ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್, Sri Parisaramma Agri Solutions ವತಿಯಿಂದ. ನೋಡಿ, ನಮ್ಮ ಒಂದು ಮೂಲ ಉದ್ದೇಶ ಏನಂದರೆ ರೈತರಿಗೆ ಕಡಿಮೆ ಖರ್ಚಲ್ಲಿ ರಾಸಾಯನಿಕ ಮುಕ್ತವಾಗಿ ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋ ಜೊತೆಯಲ್ಲಿ ಗುಣಮಟ್ಟದ ಬೆಳೆನ ಬೆಳೆದು ರೈತರು ಆರ್ಥಿಕವಾಗಿ ಸದೃಢ ಆಗಬೇಕು ಅನ್ನೋದೇ ನಮ್ಮ ಒಂದು ಮೂಲ ಉದ್ದೇಶ. ಸೊ ಈ ಒಂದು ಕೆಲಸಗಳನ್ನ ನಾವು ರೈತರಿಗೆ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ನಾವು ಮಾಡ್ತಿರೋಂಥ ಮುಖ್ಯವಾಗಿರೋಂಥ ಕೆಲಸ ಏನಂದರೆ ರೈತರಿಗೆ ರಾಸಾಯನಿಕಗಳನ್ನ ಕಡಿಮೆ ಮಾಡಿ ಭೂಮಿಗೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಎಣ್ಣೆಗಳನ್ನ ಚೆನ್ನಾಗಿ ಕೊಟ್ಟು ಬೇಸಲ್ ಡೋಸ್ ಆಗಿ ಅದಕ್ಕೆ ಪೂರಕವಾಗಿ ನಮ್ಮದು ಇರಿಗಾನು ಮತ್ತು plantwell ಇದನ್ನು ಸಾಯಿಲ್ ಅಪ್ಲಿಕೇಶನ್ ಮಾಡಿಕೊಂಡು ಅದ್ರ ಜೊತೆಯಲ್ಲಿ ನಾವು ಸ್ಪ್ರೇಗಳು, ಬ್ಯಾಲೆನ್ಸಿಂಗ್ ಸ್ಪ್ರೇಗಳನ್ನ ಮಾಡಿಸಿ ಈ ರೀತಿ ಬೆಳೆನ ಬೆಳೆಸ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಬೆಳೆಗಳು ಬರ್ತಾ ಇದೆ ಮತ್ತು ರೈತರಿಗೆ ಕಡಿಮೆ ಖರ್ಚಾಗ್ತಿದೆ, ಭೂಮಿ ಫಲವತ್ತತೆ ಹೆಚ್ಚಾಗ್ತಿದೆ ಮತ್ತು ರೈತರಿಗೆ ಲಾಸ್ಟಲ್ಲಿ ಅವ್ರಿಗೆ ಆದಾಯನೂ ಹೆಚ್ಚಾಗ್ತಿದೆ. ಸೊ ಈ ರೀತಿ ನೀವೇನಾದರೂ ಮಾಡ್ಕೋಬೇಕಂದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ಒಂದು ಮೂಲ ಉದ್ದೇಶನೂ ಅದೇ ಆಗಿರೋದ್ರಿಂದ ರೈತರಿಗೆ ನಾವು ಸಪೋರ್ಟ್ ಮಾಡಿ ರೈತರಿಗೆ ಈ ಒಂದು ಆರ್ಥಿಕ ಪರಿಸ್ಥಿತಿನ ಸುಧಾರಣೆ ಮಾಡಲಿಕ್ಕೋಸ್ಕರನೇ ಈ ಒಂದು ನಾವು ಈ ಮೆಥಡ್ನ ಮಾಡಿಸ್ತಾ ಇದ್ದೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ, Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.